ಓ
ನಮ್ಮ ಹುಟ್ಟರ ಮಕ್ಕಳು ಹೋಗ್ಬಿಟ್ರಿ ಪೋರ. ನಮ್ಮ ಕೆಲಸ ಐತಲ್ರಿ, ಕಡ್ಗಿ ಬೇಕಲ್ರಿಪ್ಪ, ಎಲ್ಲ ಐತ್ ತೋಡ್ಬೇಕಲ್ರಿ. ಆಹಾ, ಇಲ್ಲಿ ನೋಡ್ರಿ, ಒಂದು ಮರ ಐತಿ, ಮರನ ಒಂದು ಹೆಗಲು ಒಣದೈತಿ, ಅದನ್ನ ಕಡಿದ್ರ ಒಂದು ಹೊರೆ ಕಡ್ಗಿ ಸಿಗ್ತೈತಿ.
ಹ್ಮ್ ಹಾ ಹಾ
ಹತ್ತೇ ಬರ್ತೀನಿ ನೋಡ್ರಿ. ಯಪ್ಪ, ನಾನ್ ಮೇಲ್ ನೋಡುತ್ತೆ ಬಿಟ್ರೆ ಕೆಳಗ್ ನೋಡಿಲ್ರಿಯಪ್ಪ.
ಎಂತ ಆಯ್ತು? ಕೆಳಗೆಂತ ಆಯ್ತು?
ಕೆಳಗ್ ನೋಡ್ರಿ ಹುತ್ತ ಐತಿ, ಅದ ಅದ್ರೊಳಗೆ ಯಾರು ಇರ್ತಾರ?
ಹುತ್ತ. ಅಯ್ಯೋ.
ಹುಸ್ಸಪ್ಪಯ್ಯ ಸುಬ್ರಹ್ಮಣ್ಯ.
ಹಾ ಹಾ
ನನಗೆ ಮೊದ್ಲಿಂದ ಸುಬ್ರಹ್ಮಣ್ಯ ಬಗ್ಗೆ ಬಹಳ ಹೆದರಿಕೆ.
ಹ್ಮ್ ಹ್ಮ್ ಮತ್ತೆ ಎಂತ ಐತಿ?
ಈ ಸುಬ್ರಹ್ಮಣ್ಯ ಇಲ್ರಿ, ಕೃಷ್ಣ ಸರ್ಪ ಬಹಳ ಜೋರ ಐತಿ ಇದು.
ಹಾ
ಅದಕ್ಕೆ ಮೊದ್ಲು ಕೈ ಮುಕ್ಕೊಂಡೆ ಮೇಲೆ ಹತ್ ಬರ್ತೀನಿ. ಯಪ್ಪ ಸುಬ್ರಹ್ಮಣ್ಯ ಕೃಷ್ಣ ಸರ್ಪ, ಏನು ಮಾಡ್ಬೇಡಪ್ಪ, ನನ್ ಪಾಡ್ನ ಹೋಗ್ಬಿಡ್ತೀನಿ. <laughs> ಹಾ, ಬರಂಗಿಲ್ಲ ಬಿಡ್ರಿ. ನೋಡ ನೋಡ್ರಿ, ಹಿಂಗ್ ಹತ್ತಬೇಕ, ಹಿಂಗ್ ಮೇಲ್ ಹತ್ಕೊಂಡ ಇಲ್ಲಿ ಕೆಳಕ್ ಹಿಡಿಬೇಕು.
ಓ ಹಾ
ಹಂಗ್ ಕಡ್ದ್ರ ಬೇಗ ಬೀಳ್ತೈತಿ.
ಮೇಲತ್ತಿ ಕೆಳ ಕಡಿಬೇಕು.
ಹಾ, ಬೇಗ ಬೀಳ್ತೈತಿ.
ಹೌದಾ?
ಹಾ ಹಾ ಹಾ, ಹ್ಞೂನ್ರಿ.
ಅಡ್ಡಿಲ್ಲಪ್ಪ, ನಿನ್ನ ಯೋಚನೆ. ಹಾ
ಆದ್ರೆ ಒಂದ್ರೆ ಸುಮ್ಮನೆ ಕಡೆಯಕ್ಕಾಗಲ್ರಿ, ಸಮಯ ಹೋಗ್ಬೇಕಲ್ರಿ, ಅದಕ್ಕೊಂದು ಪೋದೆ ಬೇಕು.
ಹಾ ಹೌದೌದು. ಉದ್ಯ ಉದ್ಯ.
ರೊಟ್ಟಿಯ ಮ್ಯಾಕಿಟ್ಟ ಚಟನಿ, ರೊಟ್ಟಿಯ ಮ್ಯಾಕಿಟ್ಟ ಚಟಣಿ, ಆಗ ಜುಮ್ ಜುಮ್, ಆಗ ಜಗ್ ಜಗ್, ಆಗ ಜುಮ್ ಜುಮ್, ಆಗ ಜಗ್ ಜಗ್, ಆಗ ಆಗ
ಕಡಿದಾರೆ ಬಿಟ್ಟು ಸಾಯುವೆ ಕೇಳು ನೀನು. ಕಡಿದಾರೆ ಬಿಟ್ಟು ಸಾಯುವೆ ಕೇಳು ನೀನು, ಸಾಯುವೆ ಕೇಳು ನೀನು.
ಆ
ಒಡನಿಳಿದರೆ ಏಳು ಬೀಳುವೆ.
ಇಲ್ಲ ಇಲ್ಲ ಇಲ್ಲ, ಮರದ ಟೊಂಗೆಯ ಮೇಲೆ ಕುಳಿತುಕೊಂಡಿದ್ದೀಯ, ಕೆಳಗಡೆ ಕಡಿತಾ ಇದ್ದೀಯ.
ಆ ಆ ಆ
ಹೀಗೆ ಕಡಿದ್ರೆ ಕೆಳಗೆ ಬಿದ್ದು ಸಾಯುವುದಿಲ್ವೇನೋ?
ಏ ಮಳ್ಳ,
ಏ ಮಳ್ಳೆ,
ಹಳಿ ಮಳ್ಳೆ,
ಏ ಮಳ್ಳೆ,
ಹಳಿ ಮಳ್ಳೆ,
ಕೊಂಬೆಯು
ಹಳಿ ಮಳ್ಳೆ,
ಕೊಂಬೆಯು
ಏ ಮಳ್ಳೆ, ಅಲ್ಲಿನ ಹಳಿ ಮಳ್ಳದೇನ?
ಯಾರು? ನಾನ
ಆ ನಾನೆಲ್ಲದೀನಿ?
ಮೇಲೆ.
ಮರದ ಮ್ಯಾಕ್ ನಾನದೀನಿ.
ಹ ಕೆಳಗೆ.
ನೀ ಎಲ್ಲದಿ? ಕೆಳಗಿದ್ದೀನಿ ನೀನು.
ಹ
ನಾನು ಮೇಲಿನ ಕೆಳಕ್ ಹೋದ್ರೆ ಅದು ಎಲ್ಲಿ ಬೀಳ್ತೈತಿ?
ಕೆಳಗೆ.
ನೀ ಎಲ್ಲದಿ? ನಿನ್ ತಲೆ ಮೇಲೆ ಬೀಳ್ತೈತಿ. ಏ ಮಳ್ಳೆ, ಏ ಹಳಿ ಮಳ್ಳೆ.
ಏ ಏ
ಎಲ್ಲಿ
ನಾನು ಹಳಿ ಮಳ್ಳನ?
ಮತ್ತೇನ?
ಯಾವ ಊರ ನೀನು? ನಿಮ್ಮೂರಲ್ಲಿ?
ಆ ಎಲ್ಲ ಅಪ್ಪನ ಮನೆಯಾಗ
ನಿಮ್ಮೂರು
ಮೂರಿಲ್ಲ
ಎರಡೇ
ಒಂದ್
ಒಂದು ಕೋಣ
ಒಂದ್
ಒಂದು ಕೋಣ.
ಮಾರಿಲ್ಲ ಕೈವಿಲ್ಲ ಬಾಲೈತಿ ನಮ್ಮ.
ಏ ಹಳೆ ಮಳ್ಳ, ಎಲ್ಲೈತಿ ನಿಮ್ಮ ಅಪ್ಪನ ಮನ್ಯಾಗ ಮೂರ?
ಏ ನಿಮ್ಮೂರು
ಮೊದ್ಲು ಮೂರಿತ್ತ,
ಯಾವುದು?
ಎರಡು ಎತ್ತ ಒಂದು ಕೋಣ ಇತ್ತ.
ಈಗ
ಒಂದ್ ಎತ್ತನ್ನ ಹುಲಿಯಪ್ಪನ ಎತ್ಕೊಂಡೋಗ್ಬಿಟ್ಟ. ಈಗ ಒಂದು ಕೋಣ ಒಂದ್ ಎತ್ತ ಹತ್ತಿರದ ಮುಂದ ಮುಂದ ಮುಂದ.
ಏ ನಿನ್ನ ಕೋಣ ಎತ್ತಿನ ಸುದ್ದಿ ಕೇಳಿದ್ದಲ್ಲ, ನನಗೆ ನಿನ್ನಲ್ಲೇ ಮಾತಾಡ್ಬೇಕು.
ಮತ್ತ ಎದಕ್ಕ?
ಮಾತಾಡೋ ವಿಷಯ ಉಂಟು, ಕೆಳಗೆ ಬಾ.
ಆ
ಬಂದ್ರೆ ಯೋಗ್ಯ ಬಹುಮಾನ ನೀಡ್ತೇನೆ.
ಬಹುಮಾನ ಉಗುಡರೆ
ಬಹುಮಾನ ಉಡುರಿಯ ಉಡುಗೊರೆ. ಹಾ, ನೀನು ಹೇಳಿದ್ದೆ ಉಡುಗೊರೆ.
ಉಗುಡುವರೆ ಹೇಳಿ ಹೇಳಿ ಉಗುಡುವರೆ.
ಹಾ ಸರಿ ಸರಿ, ನಾನು ತಪ್ಪಿಸ್ಲಿಕ್ಕಾಗುದಿಲ್ಲ ನಿನಗೆ. ಉಡುಗೊರೆ ಬಹುಮಾನ.
ಹೌದಾ? ಆ ಬಹುಣ ಮತ್ ಮತ್
ಇಡಿ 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 ಮೇಲೆ.
ಯಪ್ಪ, ನೀವಲ್ಲ ಮಂತ್ರಿಯಪ್ಪರ
ನಿನ್ನ ನಾಲ್ಗೆ ಬಿದ್ದು ಹೋಗ್ಲಿಕ್ಕೆ
ಮತ್ತೆ ಬಂದ್ರೇನ
ನಿನ್ನನ್ನು ಹುಡುಕುವುದಕ್ಕೆ ಮತ್ತೆ ಬಂದಿದ್ದೀಗ.
ಅಲ್ರಿ?
ನನ್ನ ಪರಿಚಯ ಉಂಟೇನಾ?
ನಿಮ್ಮನ್ನ ನೋಡಿ ಹೊಸ್ತೇನ್ರಿ.
ಮೊದಲ ನೋಡಿದ್ದೀಯ?
ಓ, ನೀವು ಎಲ್ಲ ನಂಗೆ ಗೊತ್ತೈತಿ ನಿಮ್ದ.
ಹೌದಾ?
ಹ್ಞೂನ್ರಿ,
ಆ ಎಲ್ಲ ನೋಡಿದ್ದೆ. ನಾನು ಯಾರು?
ನೀವು ಮೊದ್ಲ ಸರ್ ನಮ್ಮ ಊರಿಗೆ ಬಂದಿರಿ. ನೀವು ಬರ್ಬೇಕಾದ್ರೆ ನಿಮ್ಗೆ ನಡ್ಲಿಕ್ಕೆ ಆಗ್ತಿಲ್ರಿ, ಕಾಲ್ಗೆಟ್ ನೋವಿತ್ತು ನಿಮ್ಗೆ.
ನಿಮ್ಮೂರಿಗ? ಹ, ಹೌದಾ? ವಯಸ್ಸ.
ಹಾ, ಕುದುರೆ ಏರ್ಕೊಂಡೆ ಬಂದಿರಿ ನೀವು.
ಹ,
ಗುಡ್ಕ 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 ಗುಡ್ಕ.
ಟಕ್ಕ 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 ಟಕ್ಕ.
ಹಾ, ಅದೇ ಅದೇ ಹಂಗ್ ಬಂದಿರ ನೀವು.
ಹಾ ಹಾ,
ಈ ಕಾಲು ಸರಿ ಆಯ್ತದ ಹಂಗಲ್ರಿ ಕೇಳ.
ನನ್ನ ಕಾಲು ಒಂದು ಸುದ್ದಿ ತೆಗೆದಾಕದೆ ಅದಿರ್ಲಿ, ನನ್ನ ಪರಿಚಯ.
ಹಾ, ಆದ್ರೆ ಸಾಕು, ಅದಕ್ಕೆ ಬಡ್ಕೊಂಡಿಲ್ಲ.
ಹಾ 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 ಹಾ
ಹಾ ಯಪ್ಪ, ನೀವು ಬಂದಿರಿ ನೀವು. ಹಾ, ನಮ್ಮೂರಿಗೆ ಬರ್ಬೇಕಾದ್ರೆ ಹಂಗೆ ಕುದುರೆ ಏರಿ ಬಂದಿರಿ ನೀವು.
ಹಾ, ಏನಂತ?
ನಮ್ಮ ಊರ್ ಗೌಡ ಹೇಳಾರ, ಮಂಕ್ರಿಯಪ್ಪ ಬರ್ತಾರೆ ನಮ್ಮ ಊರ್ಗ, ಊರೆಲ್ಲ ಶೃಂಗಾರ ಆಗ್ಬೇಕು ಅಂದ್ರ.
ಹಾ, ಶೃಂಗಾರ.
ಅದಕ್ಕೆ ಎಲ್ಲ ನಾವು ನೀವು ಬರ್ತೀರಂತ ಮಾವಿ ಮರ ಕಡ್ದೀವಿ.
ಮಾವಿನ ಮರ
ಇದ ತೋರಣಕ್ಕ
ತಳಿರು ತೋರಣ.
ಹಾ, ನಾನೇ ತೋರಣ ಮಾಡ್ಬೇಕು ಅಂತ ಅರಕೆ ಮರ ಹೋಗದ ಅಟ್ಟೊಂದ್ ಕಟ್ಟಿ ಹಿಂಗ್ ನಿಂತ್ಕೊಂಡ ಹಿಂಗ್ ಕಟ್ತಾ ಇದೀನ್ರಿ.
ಹಾ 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 ಎಲ್ಲಿ ಮೇಲೆ?
ಹಾ, ನಾನು ನಿಂತ್ಕೊಂಡ ತೋರಣ ಕಟ್ತಾ ಇದೀನಿ.
ಹಾ ಹಾ
ಏನ್ ಕಟ್ತಿರ್ಬೇಕಾದ್ರೆ ನೀವು ಬಂದೇ ಬಿಟ್ರಿ.
ನಾನು
ಮಂಕ್ರಪ್ಪವ್ರು ಬಂದ್ರು, ಮಂಕ್ರಪ್ಪವ್ರು ಬಂದ್ರು ಅಂದ್ರು.
ಓಹೋ ಹೋ ಹೋ ಹೋ.
ತಲೆ ಬಿಸಿ ಆಯ್ತು ನಂಗೆ, ಕೆಳಗೆ ಇಳಿಯಂಗೂ ಇಲ್ಲ ಬಿಡಂಗೂ ಇಲ್ಲ, ಏನ್ ಮಾಡುವಂತ ಅಲ್ಲೇ ಹಿಂಗ್ ನಿಂತ್ಬಿಟ್ಟಿನಿ.
ಹಾ ಹಾ ಹಾ
ನೀವು ಕುದುರೆ ಏರ್ ಕಡ್ಗ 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 ಒಂದ್ ಬಂದ್ ನನ್ನ ಕಿಕ್ಕಾಲ್ ಗಂಡಳು ಹೋಗಿರಿ ನೀವು, ನನ್ನ ಕಿಕ್ಕಾಲ್ ಗಂಡಳು ಹೋಗಿರಿ ನೀವು.
ಹಾ ಕಾಲ್ಗಂಡಿಲ್ಲ ಅಂದ್ರೆ ನೀನು ಮೇಲಿದ್ದೆ, ಕೆಳಗಡೆ.
ಹ್ಞೂನ್ರಿ, ನೀವು ಅಲ್ಲೇ ಕೆಳಗೆ ಹೋಗಿರಿ ನೀವು. ಹಾ ಯಪ್ಪವ್ರ, ನೀವು ಬರ್ಬೇಕಾರ ನಂಗೆ ಹೆದರಿಕೆ ಆತ್ರಿ.
ಹಾ
ಮಂಕ್ರಪ್ಪವ್ರು ಬರ್ತಾರ, ಕೆಳಗುಳಿಯಂಗಿಲ್ಲ, ಹೆದ್ರಿ ನನ್ನ ಮೈ ನೀರೆಲ್ಲ ಹೋತ್ರಿ.
ಹಾ ಹಾ
ನೀವು ಬರ್ಬೇಕಾದ್ರೆ ನೀರೆಲ್ಲ ಬಿತ್ತು ನಿಮ್ ಮೇಲೆ.
ಯಾರು ನನ್ನ ಮೇಲ?
ಆದ್ರೂ ನೀವು ಲೆಕ್ಕ ತಗೊಳ್ಳಿಲ್ರಿ, ಹಿಂಗ್ ಮಾಡಿದ್ರೆ ಹೋಗ್ತಾ ಇದ್ರಿ ನೀವು.
ಹಾ ಒಟ್ಟಾರೆ ನೀನು ಮೇಲಿರುವಾಗ ನಾನು ಕೆಳಗೆ ಬಂದಿದ್ದೆ ನಿಮ್ಮ ಮುಂದೆ.
ನೆನಪಾಯ್ತು ನಂಗ.
ನನ್ನ ಪರಿಚಯ ಇದೆ ಮಂತ್ರಿ ಅಪ್ಪ.
ಹ್ಞೂನ್ರಿ, ಮಂಕ್ರಪ್ಪ.
ಏ, ಯಾವ ಊರು ನಿಂದು?
ಹ್ಮ್,
ಮನೆಯಲ್ಲ
ನಮ್ದು ಊರ ಇಲ್ಲ ಹತ್ರ ರೀ, ಕೋಳೂರು.
ಕೋಳುದ ಎಲ್ಲಿ ಅದು?
ಹ್ಞೂನ್ರಿ, ಬಾಳ ಮೂರ್ ಕೂಗ್ದಾರಿ ಇರ್ತೀರಿ, ಬಾಳ ಹತ್ರ.
ಮೂರು ಕೂಗ. ಅದೇ ಹೇಗೆ?
ಇಲ್ಲೊಂದು ನಿಂತು ನೀವು ಕೂಗ್ ಹೊಡೀರಿ, ಆ ಕೂಗ್ ಎಲ್ಲಿ ಕೇಳ್ತೈತಿ ಅಲ್ಲಿ ಹೋಗ್ರಿ.
ಹ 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
ಅಲ್ಲಿಂತ ಮತ್ತೊಂದು ಕೂಗ್ ಹೊಡೀರಿ, ಆ ಕೂಗ್ ಎಲ್ಲಿ ಕೇಳ್ತೈತಿ ಅಲ್ಲಿ ಹೋಗ್ರಿ. ಅಲ್ಲಿಂತ ಮತ್ತೊಂದು ಕೂಗ್ ಹೊಡೀರಿ, ಅಲ್ಲೇ ನಮ್ಮನೆ ಅಲ್ರಿ.
ಈಗ ಇಲ್ಲಿ ಕೂ ಹೊಡೆದಿದ್ದು ಅಲ್ಲಿ ಕೇಳುವವರು ಯಾರು?
ನೀವೇ ಕೇಳ್ಬೇಕು ಹೋಗಿ ಅಲ್ಲಿ.
ನನಗ್ ಬೇಕಿದ್ರೆ ನಿನ್ನ ಮನೆ ಎಲ್ಲಿ ಅಂತ ತಿಳಿಬೇಕಿದ್ರೆ ನಾನು ಹೋಗಿ ಕೇಳ್ಬೇಕು.
ಹೌದ್ರಿ, ನೀವೇ ಕೇಳ್ಬೇಕು.
ಕೂ ಹೊಡೆಯೋ ನೀನು.
ಹಾ ಹೌದಾ?
ಹಾ
ಹಾ, ಅಲ್ಲೇ ಹೋಗ, ಅಲ್ಲೇ ಅಲ್ರಿ, ಅಲ್ಲೇ ಕೆಳಗೆ ಇಳ್ಬೇಕು.
ಹ್ಮ್ ಹಾ ಹಾ ಗದ್ದೆ ಬೈಲು.
ಕೆಳಗೆ ಇಳಿದ ತಕ್ಷಣ ಒಂದ್ ಗದ್ದೆ ಮೇಲೆ ಸಿಗ್ತೈತಿ. ಆ ಗದ್ದೆ ಮೇಲೆ ದಾಟ್ಕೋಬೇಕು.
ಹಾ ಹ್ಮ್ ಹಾ
ದಾಟಿದ ಮೇಲೆ ಬಲ್ಕೈ ಕಡಿ, ಬಲ್ಕೈ ಕಡಿ.
ಬಿಸಾಡು ಬಿಡ್ತೇನೆ.
ಏನ್ರೆ ಬಲ್ಕೈ ಕಡಿ?
ಹ ಬಲ ಕಡೆ ತಿರುಗುವುದು.
ಆ ಹೊಳ್ಳಬೇಕು.
ಹಾ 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 ಅದು ಕಡಿಲ,
ಹಂಗೆ ಹೊಳ್ಳು ಮುಂದೆ ಹೋದ್ರೆ ಎಡಕೈ ಕಡಿ, ಎಡಕೈ ಕಡಿ.
ಎಡಗಡೆ ತಿರುಗುವುದು.
ಹಾ, ಹಂಗ ಮುಂದೆ ಹೋದ್ರೆ ಒಂದು ಹೊಳೆ ಸಿಗ್ತೈತಿ.
ಹ ಹ ಹ್ಮ್ ಹ ಹ ಹ್ಮ್
ಹೊಳೆ ದಾಟಿ ಒಂದ್ ಬೆಟ್ಟ ಸಿಗ್ತೈತಿ. ಬೆಟ್ಟ ಹತ್ತಿ ಹಂಗೆ ಕೆಳಗಿಳ್ಬೇಕು. ಕೆಳಗಿಳದ ಬಾಳೆ ತೋಟ ಐತಿ. ಬಾಳೆ ತೋಟ ಹಂಗ ಮುಂದೆ ಹೋಗಿ ಅಕ್ಕಿ ತೋಟ ಐತಿ.
ಹ ಹ ಹ ಹ
ಅಕ್ಕಿ ತೋಟ ಹೊಳ್ಳಿ ಹೊಳ್ಳಿ ಮತ್ತೆ ಮುಂದೆ ಹೋದ್ರೆ ಮತ್ತೆ ಮನೆ ಸಿಗ್ತೈತಿ. ಅಲ್ಲಿ ಹೊಳ್ಳಿ ಹಿಂಗ್ ತಿರುಗ್ರ ಅಲ್ಲಿ ಮನೆ ಸಿಗ್ತೈತಿ. ಆ ಮನೆ ನಮ್ದಲ್ಲ, ಅದು ಗೌಡ್ರ ಮನೆ.
ಮತ್ತೆ ಹ ಹ
ಅದ್ರ ಮುಂದೆ ಹೋಗಿ ಮತ್ತೊಂದು ಬೆಟ್ಟ ಹತ್ತಿ ಮತ್ತೆ ಕೆಳಗಿಳದ ಮತ್ತೆ ಮೇಲೆ ಹತ್ತಿ ಹಾಂಗ್ ಹೋದ್ರ ಹಿಂಗ್ ಬಂದ ಅಲ್ಲ ಸಣ್ಣ ಗುಡಿಸ್ಲ ಐತಿ, ಬಹಳ ಹತ್ರ.
ಹ ಹ ಹ ಒಟ್ಟಾರೆ ಹುಡುಕ್ಲಿಕ್ಕೆ ಹೊರಟ್ರೆ ನಿನ್ ಮನೆ ನಿನಗಾದ್ರೂ ಸಿಗ್ತದ್ಯಾ?
ಇಲ್ರಿ, ನಾನು ಆರ್ ತಿಂಗಳು ಒಮ್ಮೆ ಹೋದ್ರಿ ಮನೆಗೆ.
ಹಾ, ಕೋಳೂರು ಅಷ್ಟು ದೂರದಲ್ಲಿ ಉಂಟು.
ಹ್ಞೂನ್ರಿ ಹ್ಞೂನ್ರಿ.
ಏ, ಏನೋ ನಿನ್ ಹೆಸರು
ಹಾ, ಅದ ಒಬ್ಬೊಬ್ರು ಒಂದ್ ರೀತಿ ಕರಿತಾರ್ರಿ.
ಏನಂತ?
ಆ ನಮ್ಮೂರ್ಲಿ ಹೆಣ ಮಕ್ಕಳ, ಹೆಣ ಮಕ್ಕಳ ಹಾ, ಅವ್ರು ಬಹಳ ಬಿರುತಿಂದ ಕಲಿಯನ್ನು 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 ಕೋಳಿ ಹಣ್ಣು ಹಂಗ ಕರೀತಾರ ನಾಚಿಕೆಯಿಂದ.
ಹೆಣ ಮಕ್ಕಳ, ಹೆಣ್ಣು ಮಕ್ಕಳು. ಹ ಹ ಹ ಅದೇನು ನಾಚಿಕೆಯಿಂದ? ಹ ಹ ಹ
ಆಮೇಲೆ ನಮ್ಮ ಅಜ್ಜಿ ಕಾಳು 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 ಬಾಯಲ್ಲಿ ಹಲ್ಲಿಲ್ರಿ ಹಂಗ.
ಇದೇನು? ಹೋ ಹ ಹ ಹೇಗೆ?
ಆಮೇಲೆ ನಮ್ಮೂರು ಗೌಡ್ರ ಗಟ್ಟಲ್ ಕರೀತಾರ, ಕೋಳಿಯೋ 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 ಹಂಗ ಕರೀತಾರ.
ಹೌದಾ?
ಹ್ಞೂನ್ರಿ.
ನಿನ್ನ ಹೆಸರು ಕಾಳ, ಕೋಳೂರು ಕಾಳ.
ಕೋಳೂರು ಕಾಳ ಅಂದ್ರೆ ನಾನೇ. ಹ್ಞೂನ್ರಿ. ಏನ್ರಿ?
ಮದುವೆ ಆಗಿದೆಯಾ?
ಆ
ಮದುವೆ ಆಗಿದೆಯಾ?
ಸುಮ್ಮನೆ
ನೀನು ಯಾವ ಜಾತಿ?
ನಂಗ್ ನಾಚಿಕೆ ಆಗ್ತೈತಿ.
ನೀನು ಗಂಡಸ ಹೆಂಗಸ?
ಆ ನೋಡಿ ಸರಿ, ಹಂಗೆ ಅದ ನಾಚಿಕೆ ಆಗ್ತೈತಿ.
ಮತ್ತೆ ನಾಚಿಕೆ ಯಾಕೆ? ಹೌದಾ?
ಮಡುವೆ ಆದಂಗ ಮಡುವೆ ಆದಂಗ ಗೌಡ್ರು ಹೇಳಾರ, ಕಾಳಿಯ ಮುಖದ ಮೇಲೆ ಮೀಸಿ ಹೊಂಟೋದ, ಮಾಡ್ತೀನಿ ಮಡುವಿ
ಮದುವೆ ಆಗಾಗೆ ಅಂದ್ರೆ ಏನಂತ? ಹ ಹ ಓ, ಮದುವೆ ಮಾಡ್ತೇನೆ ಅಂತ ಹೇಳಿದ್ರು.
ಹೇಳಿ ಮೂರು ವರ್ಷ ಆತ.
ಹಾ, ಮರು ವರ್ಷ ಕೇಳಲಿಲ್ವಾ?
ಮತ್ ಕೇಳಿನ್ರಿ, ಮಾಡ್ತೀನಿ ಮಡುವಿ
ಹ ಹಾ, ಅಂದ್ರೆ ಬರುವ ವರ್ಷ ಬರುವ ವರ್ಷ.
ಅಂದ್ರೆ ಗೌಡ್ರು ಹೆಂಡ್ರ ತೀರಿ ಹೋಗಾರ, ಅದಕ್ಕೆ ನಿಂಗೆ ಮದುವೆ ಮಾಡಿಸ್ತೀನಿ ಹೇಳ.
ಹ ಅಯ್ಯಯ್ಯೋ, ಗೌಡ್ರ ಹೆಂಡ್ರು ತೀರಿ ಹೋಗಿದ್ದಾರೆ, ಅದಕ್ಕೆ ನಿನಗೆ ಮದುವೆ ಮಾಡಿಸುವುದು.
ಹಾ ಹ್ಞೂನ್ರಿ,
ಒಟ್ಟಾರೆ ಹೇಳಿದ್ದಾರೆ ವಿನಃ ಮಾಡ್ಲಿಲ್ಲ.
ಮಾಡ್ಸಿಲ್ರಿ. ಇಲ್ರಿ.
ಏ, ನಾನು ಬಂದದ್ದು ಯಾಕೆ ಗೊತ್ತುಂಟ?
ಹಾ ಎದಕ್ರಿ?
ನಿನಗೆ ಮದುವೆ ಮಾಡಿಸುವುದಕ್ಕೇ ಬಂದಿದ್ದು.
ಓ, ನೀವೀಗ ಕೆಲಸ ಏನ್ರಿ ನಿಮ್ಗೆ?
ಯಾವುದು ನನ್ನ ಹೆಂಡತಿ ಸತ್ತು ಹೋಗಿದ್ದಾಳೆ ಅಂತ ತಿಳ್ಕೊಳ್ಬೇಡ.
ಅದಲ್ರಿ,
ಗೌಡ್ರು ಹೇಳಿದ್ದಾರಲ್ವಾ, ಗೌಡ್ರ ಹೆಂಡತಿ ಸತ್ತು ಹೋದ್ಲು, ಈಗ ನಾನು ಮದುವೆ ಮಾಡಿಸ್ತೇನೆ ಅಂದ್ರೆ ನನ್ನ ಹೆಂಡತಿ ಸತ್ತು ಹೋಗಿದ್ದಾಳೆ ಅಂತ ಅರ್ಥ ಅಲ್ಲ.
ಹಂಗ ಹಂಗ ನಂಗೆ ಮದುವೆ ಮಾಡಿಸ್ತಾರ. ಅದಲ್ರಿ, ನೀವು ಮಂಕ್ರಿ ಅಪ್ಪೋರು, ಅದು ಬಿಟ್ಕೊಂಡು ನೀವು
ಆ ನಿನಗೊಂದು ಮದುವೆ ಮಾಡಿಸುವಂತಲೇ ಬಂದಿದ್ದೇನೆ.
ಹೌದೇನೆ?
ಹೇಗಿದ್ದಾಳೆ ಹುಡುಗಿ?
ಹೆಂಗಿರ್ಬೇಕು ಗೊತ್ತಾ?
ಹೇಗೆ
ಬೆಳ್ಳ ಬೆಳ್ಳಕ್ಕಿದ್ದ ಇರ್ಬೇಕು,
ಅನ್ನು ಮಾಡುವೇ ಇಲ್ಲ.
ಮುಟ್ಟಿ ಕೈ ತೊಳ್ಕೊಳ್ಬೇಕು ಅಲ್ರಿ, ಆ ಹಂಗ್ ಮಾಡ್ಬೇಕು.
ಮುಟ್ಟಿ ಕೈ ತೊಳೆದು ಮುಟ್ಟಬೇಕು ಅಂತವಳೆ ಯಾರು ಗೊತ್ತಾ?
ಹೌದೇನ? ರಾಜ್ಕುಮಾರ್ ಇದ್ದಂಗಿರ್ಬೇಕ.
ರಾಜಕುಮಾರಿನೇ.
ಹೌದೇನ?
ಅವಳೊಂದಿಗೆ ನಿನ್ನ ಮದುವೆ ಮಾಡಿಸಬೇಕು ಅಂತ ಹುಡುಕ್ತಾ ಬಂದಿದ್ದು.
ಹೌದೇನ?
ಹ
ತಗೋರಿ, ನಾನು ಕೆಲಸ ಮಾಡ್ತೀನಿ, ಮನೆ ಬಿಟ್ಟು ಹೋಗಿ ಬರ್ತೇನ್ರಿ, ನೀವೆಲ್ಲೇ ಕುಂದ್ರಿ.
ಹ ಮನೆ ಮನೆಗೆ ಯಾಕೆ ಅಜ್ಜಿ ಇದ್ರೆ?
ಅಜ್ಜಿ ಅದಾರ, ಗೌಡ್ರು ಅದಾರ, ನಮ್ಮೂರ್ ಮಂಜಿ ಅದಾರ, ಅವ್ರೆಲ್ಲ ಕರ್ಕೊಂಡ್ ಬರ್ತೀನಿ.
ಹ ಹ ಎಲ್ಲಿ ನಿನ್ನ ಮದುವೆಗೆ ನೀನು ಹೋಗ್ಬೇಕಾದ ಅಗತ್ಯ ಇಲ್ಲ.
ಹ್ಞೂನ್ರಿ. ಮತ್ತ
ಈಗ ನನ್ನೊಟ್ಟಿಗೆ ನೀನು ಅರಮನೆಗೆ ಬರಬೇಕು.
ಬಂದ್ರ?
ಹಾ, ಮುಹೂರ್ತವನ್ನು ನೋಡಿ ಆ ವೇಳೆಗೆ ನಿನ್ನ ಕುರುಬರು ಎಲ್ಲ, ನಿನ್ನ ಅಜ್ಜಿಯ ಯಾರ ಆ ಗೌಡ್ರು ಎಲ್ಲರಿಗೂ ಆಮಂತ್ರಣ ಕೊಡ್ತೇನೆ, ಅವರು ಬರ್ತಾರೆ.
ಹಾ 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 ಎಲ್ಲ ಅದಾರ. ಹೌದು ಗೌಡ್ರು. ಹೌದನ? ಮೊದ್ಲು ಹೆಣ್ಣು ತೋರಿಸ್ತೀರ ನೀವು?
ಹೌದಾ?
ಆಯ್ತು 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 ಆಯ್ತು.
ಯಪ್ಪ, ಇದೇನ್ರಿ ಇದು? ಇದೇನ್ರಿ ಇದು? ಇದ್ ನಿಮ್ ಮನಿ ಏನ್ರಿ ಇದ?
ಏನಾಯ್ತು?
ಮನಿ ಮ್ಯಾಕ್ ಮನಿ ಕಟ್ಟಿಲ್ರಿ ನೀವ?
ತಪ್ಪರಿಗೆ ಮನೆ.
ಹ್ಞೂನ್ರಿ.
ಹಾ ಹಾ ಹೌದು.
ಅಲ್ರಿ ಅಪ್ಪರ, ನೀವು ಮಂಕ್ರಿ ಅಪ್ಪರ, ಈ ಮನೆ ಕಟ್ಬೇಕಾರ ಎಷ್ಟ್ ಮಂದಿ ತೆಗ್ದಿರ ನೀವು?
ಹ್ಮ್ ಅಂದ್ರೆ ನಾನು ಮನೆ ಕಟ್ಟಬೇಕಿದ್ರೆ ಹ
ಹಂಗಲ್ರಿ, ಮೇಲೆ ಕಟ್ಬೇಕಾದ್ರ ಕೆಳಗ್ ಬಿದ್ದು ಎಷ್ಟು ಮಂದಿ ಹೋಗಾರ?
ಓ, ಕೆಲಸ ಮಾಡುವಾಗ ಒಬ್ಬಿಬ್ರು ಬಿದ್ದಿದ್ರಂತೆ.
ಹ್ಞೂನ್ರಿ. ಹಾ, ಅದೇ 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 ಹಂಗ ಬೆಳೆದರೆ ಹಂಗೈತಿ ಮಣಿ ಅಂದ್ರ.
ಹೌದಾ? ಹ
ನೆಲಕಲ್ ನೆಲಕಲ್ ನೋಡ್ರಿ, ಕನ್ನಡಿ ಹಸಿರ್ ನೀವು.
ಮುಖ ಮುಖ ಕಾಣ್ತಾರೆ.
ಅಯ್ಯೋ, ಪೈಟಿಕಲ್.
ಬೈಟಿಕಲ್ಲ, ಅಮೃತ ಶಿಲೆ.
ಹಾ
ನಿನ್ನ ಭಾಷೆಯಲ್ಲಿ ಪಾಟಿಕಲ್ಲು ಅಲ್ವಾ?
ಹಾ ಅಂಬ್ರ. ಹಾ, ಅದ ಅದ ಅಲ್ರಿ, ವಾಳ್ತದರಿ.
ಹ ಹೌದಾ?
ಹ್ಞೂನ್ರಿ ಹ್ಞೂನ್ರಿ.
ಏ, ಹುಡುಗಿ ತೋರಿಸ್ತೇನೆ ಈಗ.
ಎಲ್ಲ ಐತ್ರಿ ಹುಡುಗಿ, ಎಲ್ಲ ಐತ್ರಿ? ಹಾ ಹ್ಞೂನ್ರಿ.
ನೀನು ಮದುಮಗ ಈಗ, ಆಯ್ತಾ?
ಹಾ, ಇದು ಕೂಡ್ಲಿ ಕೂಡ್ಲಿ
ಇದೇನು ಇದು? ಹ ಕೂಡ್ಲಿ ಇಲ್ಲಲ್ಲ,
ಕೂಡ್ಲಿ ಕೂಡ್ಲಿ.
ಓಡಲಿ ಇಲ್ಲಿ ಯಾಕೆ
ಹಾ, ಕೊಡಲಿ
ಇಡಲಿ?
ಬರೋಣ.
ಬೇಡ ಬೇಡ.
ಹಾ ಹಾ, ಇಟ್ಟೇನ್ರಿ. ಹೆಣ್ಣು ಬರಲಿ.
ಇದೇನು?
ಇದು ಕಂಬಳಿ ರೀ, ಕಂಬಳಿ.
ಹ ಕಂಬಳಿ ಯಾಕೆ?
ನಮ್ಗೆ ಮಂದಿ ಕಂಬಳಿ ಬೋಸ, ನಾವು ಕಂಬಳಿ ಬಿಟ್ಟು ಬರೀ ಹೊರ ಮಾಡಂಗಿಲ್ಲ ನೋಡ್ರಿ.
ಏ, ನಿಮ್ಮ ಮದುವೆ ಆಗುವುದು ರಾಜಕುಮಾರಿ ಅಲ್ವಾ?
ಹ್ಞೂನ್ರಿ.
ಇಲ್ಲ, ರತ್ನಗಂಬಳಿ ವ್ಯವಸ್ಥೆ ಉಂಟು.
ರಕ್ತಕ್ಕ ಕಂಬಳಿ ಬೇಡ್ರಿ,
ರತ್ನಕ್ಕಲ್ಲ, ರತ್ನಗಂಬಳಿ ವ್ಯವಸ್ಥೆ ಉಂಟು.
ಇದು ಬೇಡಲ್ಲ.
ಹಾ, ತೆಗೆದ
ಆತ್ರಿ, ಇದು ನೀವು ತಗೋರಿ, ಚಳಿಗಾಲಕ್ಕೆ ಆಕೈತಿ ನಿಮ್ಗೆ.
ಅಲ್ಲಿ.
ನೋಡ್ರಿ ಏನ್ ಪರಿಮಳ ಐತಿ ನೋಡ್ರಿ.
ಅಯ್ಯೋ, ಹೊಲಸು ವಾಸನೆ.
ಇದು ಅಲ್ರಿ, ಇದು ಚಳಿಗಾಲಕ್ಕೂ ಆಕೈತಿ, ಬೇಸಿಗೆಗಾಲಕ್ಕೂ ಆಕೈತಿ ನೋಡ್ರಿ.
ಹ ಹ
ಎಷ್ಟು ಅಂದ್ರ ನೋಡ್ರಿ ನೋಡ್ರಿ.
ಹೋಗ್ತದೆ.
ಹಾ,
ಆ ಊರಿಗೆ ಹೋಗುವಾಗ ಕೇಳ್ಕೊಂಡು ಹೋಗ್ಬೇಕು.
ಆತ್ರಿ.
ಇದು ಇದೇನು?
ಇದೆ ಏ ಜಂತ್ರ ಕಡ್ಡಿ, ಜಂತ್ರ ಕಡ್ಡಿ.
ಇದು ಚಂದ್ರ ಕಡ್ಡಿ.
ಹಾ, ನಂಗೆ ವಾರಕ್ಕೆ ಒಂದ್ಸರಿ ಜ್ವರ ಬರ್ತೈತ್ರಿ, ಅದಕ್ಕೆ ಅಜ್ಜಿ ಕಟ್ಟಿ ಹೇಳ ಜಂತ್ರ ಕಡ್ಡಿ.
ಓ, ಯಂತ್ರ ಕಡ್ಡಿ, ಮಂತ್ರಿಸಿ ಕಟ್ಟಿದ್ದು.
ಹ್ಞೂ ಹಾ
ಇಲ್ಲಿ ಅಂತ ಸಮಸ್ಯೆ ಏನೂ ಇಲ್ಲ.
ಹಾ ಹಾ, ತೆಗಿಬೇಕನ?
ಆ ಬಿಚ್ಚದನ್ನ ತೆಗಿ ತೆಗಿ.
ಒಬ್ಬೊಬ್ರು ಬೆಳೆದಿಲ್ಲ.
ಹಾ, ಅದೆಲ್ಲ ಬೇಡವಾ.
ಹಾ, ಬಿಟ್ಟು
ಇದೇನು?
ದೈತ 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 ದೈತ.
ದೈತದ್ದು ಹಾರ ಹಾರ ದೈತ್ವ ಆಯ್ತಾ?
ಹಾ, ದೃಷ್ಟಿ ಆಗ್ಬಾರ್ದು ಅಂತ ದೈತ ದೈತ.
ಓ, ನೀ ಚಂದಿದ್ದೆ ಅಲ್ವಾ, ದೃಷ್ಟಿ ಆಗಬಾರ್ದು ಅಂತ.
ಹಾ, ಹ್ಞೂನ್ರಿ.
ನನ್ನ ದೃಷ್ಟಿ ನಿನ್ನ ಮೇಲೆ ಬಿದ್ದ ಮೇಲೆ ಬೇರೆ ಯಾರ ದೃಷ್ಟಿ ಬೀಳುವುದಿಲ್ಲ.
ಹಾ, ಅದೌದ್ರಿ.
ಇಡಲಿ.
ಅದು ನಿಮ್ ದೃಷ್ಟಿ ಬಿದ್ಮೇಲೆ ಯಾರ ಬಿಡಂಗಿಲ್ಲ.
ಏ,
ಹಾ ಹಾ,
ಇದೇನು ಇದು?
ಇದೆ ನಮ್ಮ ಅಜ್ಜಿ ಹೆಣ್ಣು ಅಂದ್ರೆ ನಾನೇ, ಗಂಡು ಅಂದ್ರೆ ನಾನೇ ರೀ.
ಹ ಹೌದಾ?
ಅದಕ್ಕೆ ನಂಗೆ ಜಡಿ ಹೋದ.
ಹಾ, ಒಂದ್ ಕೆಲಸ ಮಾಡು, ಇಲ್ಲಿ ಹೆಣ್ಣು ಬೇರೆ ಇದ್ದಾಳೆ, ನಿನಗೆ ಜಡೆ ಬೇಡ, ಅದು ತೆಗಿ, ಬಿಡಿಸು ಬಿಡಿಸ ಬಿಡಿಸ.
ಹಾ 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 ತೆಗಿಬೇಕನ ಆತ್ರಿ. ನೀವು ಯಾವ್ದು ಬೇಡ ಅಂತ ಹೇಳ್ತೀರಿ ನೋಡ್ರಿ, ಅದು ತೆಗಿದ್ರಿ.
ಹೌದಾ?
ಯಾಕೆ ತಡೀರಿ, ಇದು ಬಿಡಿಸ್ಕೊಳ್ತೀರಿ.
ಇದೇನು? ಆ
ಒಂದೊಂದೇ ಹೇಳ್ರಿ ಮರ, ನೀವು ಅವಸರ ಮಾಡ್ಬೇಡ್ರಿ. ನಮ್ಮ ಅಜ್ಜಿ ಹೋದ ಜಡೆ.
ಅದು ಇವತ್ತಿ ಬಿಡಿಸುವಂತದ್ದ ಜಡೆ.
ಏ ನೋಡ್ರಿ, ಈಗ ನೋಡ್ರಿ, ಈಗ
ಓಹೋ ಹೋ ಹೋ.
ನೋಡ್ರಿ.
ಹಾ, ನೋಡುವಾಗ ಉಂಟು ಇದು.
ಹಾ ಇದು ತೆಗಿಯಂಗಿಲ್ರಿ. ಹಾ ತೆಗಿ. ಹಾ, ನಂಗೆ ನಾಚಿಕೋಕೈತಿ, ನಂಗೆ ನಾಚಿಕೋಕೈತಿ, ನಾ ತೆಗಿಯಂಗಿಲ್ರಿ.
ಇಲ್ವಾ?
ಹ್ಮ್
ಆಗ್ಲೇ ಕೇಳಿದ್ದೇನೆ, ನೀನು ಗಂಡ ಹೆಣ್ಣು, ನಾನು ಗಂಡ ಹೆಣ್ಣು ಗೊತ್ತಿಲ್ಲ, ನಾನು ನಿನ್ನ ಹಾಗೆ ಗಂಡು ಅಲ್ವಾ?
ನಾನು ಗಂಡೇರಿ, ನೀವು ಗೊತ್ತಿಲ್ರಿ ನಂಗೆ. ಮತ್ತೆ ಹೇಳ್ತೀರಲ್ರಿ ನೀವು.
ನನ್ನ ಎದುರು ನಾಚಿಕೆ ಯಾಕ?
ಬ್ಯಾಡ್ರಿ ಅದ.
ನೋಡುವ, ತೆಗಿಯ ತೆಗೆ
ಹಾ, ಅದಕ್ಕೆ ಬೇಡ ಅಂತ ಹೇಳಿದ್ ನಾನು. ನೀವು ನೋಡು ಅಂದ್ರ
ತೆಗಿ, ಬೇರೆ ಬೇರೆ ಬಟ್ಟೆ ಕೊಡು.
ಬೇಡ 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 ಬೇಡ.
ಚರ್ಮ ಸುಳಿದು ಬಿಡ್ತೇನೆ ಹೇಳ್ದ ಕೇಳದೆ ಹೋದ್ರೆ.
ತೆಗಿತೀನಿ, ಹೊಡಿಬೇಡ್ರಿ, ತೆಗಿತೀನಿ.
ತೆಗೆ.
ನೀವು ಆಚೆ ನೋಡ್ರಿ, ಇಲ್ಲೇ ನೋಡ್ತೀರಿ ನೀವು. ಮೂರು ಹೊತ್ತಿನ ಇಲ್ಲ ಮನುಷ್ಯಂಗ. ಏನ್ರಿ ನೀವಿಲ್ಲ ಯಾಕೆ ನೋಡುದ್ರಿ?
ನೋಡುವಾಗ ಉಂಟಲ್ಲೋ ಇದು. ನನ್ನ ಎದುರಿಗೆ ಎದೆ ತರ್ತೀಯ ಇದು.
ಹಂಗಿಲ್ರಿ, ಹಂಗಿಲ್ರಿ. ತೆಗಿಯಂಗಿಲ್ರಿ, ಒಳಗೇನು ಇಲ್ರಿ.
ಅದೇನು? ಅದೊಂದು ಬೇಡ ಅಲ್ಲ, ಒಳಗ್ ಹೋದ್ಮೇಲೆ ಬೇರೆ ವ್ಯವಸ್ಥೆ.
ಹಾ ಹಾ
ಅಲ್ಲಿ ರಾಜ ಪೋಷಾಕ್ ಕೊಡಲ್ಪಡ್ತದೆ.
ಹಾ ಹಾ
ಇನ್ನು ನಾನು ಹೇಳಿದ ಹಾಗೆಯೇ ಹೇಳಬೇಕು, ಹೇಳಿಕೊಟ್ಟ ಹಾಗೆ ಅಲ್ಲಿ ಹೇಳಬೇಕು.
ಹೇಳ್ಬೇಕನ? ಹಾ ಆತ್ರಿ.
ಹೌದಾ?
ಹಾ ಹೇಳಿ.
ಹೇಳು ನೋಡುವ. ಪ್ರಭಾವ ಹೇಳು.
ಹ್ಮ್ ನೀವು ಹೇಳಿದ್ರಲ್ಲ,
ನಾನು ಹೇಳುವುದಲ್ಲ, ನೀನ್ ಹೇಳಬೇಕು ಅದನ್ನ.
ನಾ ಹೇಳ್ಬೇಕನ?
ಹೌದು, ಹೇಳು.
ಬಹಳ ಕಷ್ಟ ಆಕೈತ್ರಿ ಅದು. ಪ್ರಯತ್ನ ಮಾಡ್ಬೇಕನ?
ಹಾ, ಪ್ರಯತ್ನ ಪಡುವ. ಬರ್ತೇನಾ?
ಪ್ರಯತ್ನ ಮಾಡ್ತೀನಿ ತಡೀರಿ,
ಹ, ಪ್ರಭಾವ.
ತಡೀರಿ, ಬರ್ತೈತೆ ನೋಡ್ತೀನಿ ರೀ.
ಹ, ಪ್ರಯತ್ನ ಪಡ, ಬರ್ತದೆ.
ಅದೇ ಬರ್ಬೇಕದ, ಅದೇ ಬಂದ್ರೆ ಒಳ್ಳೇದು.
ಹ ಹೇಳು.
ಹಾ ತಡೀರಿ. ಇಲ್ರಿ, ಬರಂಗಿಲ್ರಿ, ಬರಂಗಿಲ್ಲ, ಬರಂಗಿಲ್ರಿ, ಬರಂಗಿಲ್ರಿ.
ಬರಂಗಿಲ್ವಾ? ಪ್ರಭಾವ ಪ್ರಭಾವ ಪ್ರಭಾವ.
ಹೇಳ್ತೀನ್ರಿ, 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 ನೀವ್ ಹೇಳ್ದಂಗೆ ಹೇಳ್ತೀನ್ರಿ.
ನೋಡು, ಅದೇ ಕೆಲಸ ಮಾಡು, ಅದೇ ಮಾಡು. ಹೇಳು.
ಪ್ರಭಾವ, ಪ್ರಭಾವ, ಪ್ರಭಾವ,
ಪ್ರಭಾವ ಪ್ರಭಾವ ವಿಭವ.
ಈ ಬಾವು
ಈ ಭಾವ ಅಲ್ಲ, ಆ ಭಾವ.
ವಿಭವ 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 ಆನಂದ.
ಈ ಭಾವ ವಿಭವ ಎಲ್ಲ ಬರ್ತಾ ಇತ್ತು. ದರಕ್ ಬಡ್ದ ಬಡತಾ ಇದ್ರಿ ನೀವು. ಆನಂದ ಎಲ್ಲಿ ಬರ್ತಾ ಇತ್ತು?
ಹೇಳದೆ ಹೋದ್ರೆ ಚರ್ಮ ಸುಲಿದು ಬಿಡ್ತೇನೆ.
ಆನಂದ ಎಲ್ಲಿ ಬರ್ತಾ ಇತ್ತು?
ಮದುವೆ ಬೇಕಾ ಬೇಡವಾ? ಆನಂದ ಬಂತಲ್ಲ.
ಆನಂದ ಎಲ್ಲಿ ಬರ್ತಾ ಬಂತಲ್ಲ?
ಆ ನಂದನ
ಆನಂದ ಬಂತ. ಅದ್ ನಿಮ್ದೆ, ನಮ್ದೆಲ್ಲ ಕುರಿ ದನ ಪೂರ್ತಿ ನಿಮ್ದೆ
ಅಂದ್ರೆ ದನ ಕಾಯುವನ ನಾನು ಹೇಳು ಅಂತ ನಾನು ಹೇಳಿದ್ದನ್ನ.
ಅಲ್ರಿ? ನಿಮ್ ದನ ನನ್ ನಂದಿನ ನಂದನ
ನಂದನ ನಂದನ ಶುಭಕೃತ.
ಹ್ಮ್ ಇದು ಬಂದಂಗ
ಪ್ರಯತ್ನ ಪಡ.
ಇದು ಬರಂಗಿಲ್ರಿ. ನೀವು ಒತ್ತೆ ಮಾಡ್ಬೇಡ್ರಿ ನೀವು.
ಶುಭ ಕೃತ
ಶುಭ ಕುರ್ತು ಹಾ
ಇದು ಶುಭ ಕೃ ಕೃ
ಶುಭ ಕುರ್
ಕೃ. ನಿಮ್ಮನೇಲಿ ನಾಯಿ ಉಂಟ?
ಹ್ಮ್ ಹಾ ಹಳೆ ನಾಯಿ ಐತ್ರಿ.
ಹಳೆ ನಾಯಿ ಹೇಗ್ ಕರಿತೀಯ?
ನಾವು ತಿಂಡಿ ಹಾಪಾಗ ಹಾಕ್ಬೇಕಾರ ಹಿಂಗ್ ಹಿಡ್ಕೊಂಡ ಕುರೋ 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 ಕುರೋ.
ಹ ಹ ನಾಯಿ ಹೇಗ್ ಕರಿತೆ? ನಾಯಿ ಏನು ನಾವು ನಾಯಿ?
ದೇವ್ರ ನೀವು ಹಂಗ ಹೇಳದಿಲ್ರಿ.
ಶುಭಕೃತ
ಅದೇ ಶುಭಕೃ ಶುಭಕೃ ಶುಭಕೃತ ಶುಭಕೃತ ಶುಭಕೃತ.
ಶುಭಕೃತ. ಆ ಬಂತ. ಆ ಪಾರ್ಥಿವ ಕುಲ ತಿಲಕ.
ಹಾ ಬಂತು ಬಂತು. ಪಾತ್ರಿಗಳ ಕುಲ ತಿಲಕ
ಪಾತ್ರಿ ಕುಲದವನೇ ನೀನು. ಪಾರ್ಥಿವ
ಪಾತ್ರಿವೋ
ಪಾತ್ರಿ ಅಲ್ವಾ? ಪಾರ್ಥಿವ
ಪಾರ್ಥಿವ
ಕುಲ ತಿಲಕ
ಕುಲ ತಿಲಕ ಪ್ರಭವ ವಿಭವ ಆನಂದ ನಂದನ ಶುಭಕೃತ
ಪ್ರಭವ ವಿಭವ ಆನಂದ ನಂದನ ಶುಭಕೃತ ಪಾರ್ಥಿವ ಕುಲ ತಿಲಕ
ಪಾರ್ಥಿವ ಕುಲ ತಿಲಕ. ಅಯ್ಯಪ್ಪ,
ಯಾರ ಮೇಲೆ ಕೈ ಮಾಡ್ತೀನಿ ನೀನು?
ಅಲ್ರಿ ನೀವ್ ನೀವ್ ಹೇಳಲ್ರಿ, ನಾ ಹೇಳ್ದಂಗೆ ಹೇಳ್ಬೇಕು, ನಾ ಮಾಡ್ದಂಗೆ ಮಾಡ್ಬೇಕು, ಅದಕ್ಕೆ ಮಾಡಿನ್ರಿ ನಾನ
ಯಾರ ಮೇಲೆ? ಏನ್ ಹೇಳಿದೆ? ಈಗ ನಾನು ನಿನ್ನ ಭುಜದ ಮೇಲೆ ಕೈ ಇಟ್ಟೆ ಅಂದ ಕ್ಷಣ ನೀನ್ ನನ್ನ ಭುಜದ ಮೇಲೆ.
ಕೈ ಹಿಡ್ದಲ್ರಿ.
ನಾನು ಮೆಚ್ಚುಗೆ ವ್ಯಕ್ತಪಡಿಸಿದ್ದು ಬಾಳಿವೇ.
ಹಾ ಹಾ ಸಾಕ್ ಸಾಕ್ರಿ. ನಿಮ್ಮ ಕೈ ಅಂದ್ರೆ ಆನೆ ಸೊಳ್ಳದಂಗದ.
ಸದ್ಯ ಇಷ್ಟು ಸಾಕು.
ಸಾಕನ?
ಮುಂದೆ ಏನೆಲ್ಲ ಬೇಕು ನಾನು ಹೇಳಿಕೊಡ್ತೇನೆ.
ಹಾ ಹಾ
ಯೋಗ್ಯವಾದಂತ ಬಟ್ಟೆ ಕೊಡ್ತಾರೆ, ಅದನ್ನೆಲ್ಲ ಧರಿಸಿಕೊಂಡು ಮದುವೆಗೆ ಸರಿಯಾಗಿ ಬರಬೇಕು.
ಹಾ ಹಾ ಎಲ್ಲಿ ಬರ್ಬೇಕು, ಹೆಂಗ್ ಹೋಗ್ಬೇಕು?